ಇಲ್ಲಿ ನೋಡಿ, ಬೆಣ್ಣೆ ಉಂಡೆ ಹಾಕಿದಾಗ ಹಿತಬೇಳೆ ಗೋಳ್ಸೋದು ತೋರಿಸಿ, ನಾವು ಗೋಳಿಸಿದಾಗ ಸಿಡಿಯುತ್ತೆ ಅಂತ ಹೇಳಿದ್ರಲ್ವ, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಅವರೆಕಾಯಿ ಚೆನ್ನಾಗಿರೋದು ತಗೊಳ್ಳಿ, ಎಲ್ಲ ಬಿಡಿಸಿಟ್ಕೋಬೇಕು. ಆ ಥರ ಬಟ್ಲಿಗೆ ಹಾಕ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡ್ಬಿಟ್ಟು ನೀರು ಹಾಕ್ಕೋಬೇಕು, ನೆನೆಸಿಬಿಡಬೇಕು. ಬೆಳಗ್ಗೆ ಇಸ್ಕೋದಾದರೆ ರಾತ್ರಿ ನೆನೆಸ್ಬಿಡಿ, ಇಲ್ಲ ರಾತ್ರಿ ಇಸ್ಕೋದಾದರೆ ಬೆಳಗ್ಗೆ ನೆನೆಸ್ಕೊಳ್ಳಿ, ಮೆತ್ತಗಾಗುತ್ತೆ. ಎರಡು ಕೈಯಲ್ಲಿ ಬಂದರೆ ಎರಡು ಕೈಯಲ್ಲೂ ಇಸ್ಕೊಳ್ಳಿ, ನನಗೆ ಬರುತ್ತೆ. ನಿಮ್ಗೆ ಬರೋದಾದರೆ ಎರಡು ಕೈಯಲ್ಲಿ ಇತ್ಕಿ, ಇಲ್ಲಾಂದರೆ ಒಂದು ಕೈಯಲ್ಲೇ ಇತ್ಕೊಳ್ಳಿ, ಪರವಾಗಿಲ್ಲ. ಎಲ್ಲನೂ ಇತ್ಕಿ ಒಂದು ಕಡೆಗೆ ಇಟ್ಕೊಂಡ್ಬಿಡಬೇಕು. ನಾಲ್ಕು ಐದು ಜನ ಇದ್ದರೆ ಒಂದೊಂದು ಲೋಟ ಆಗುತ್ತೆ ಅಂದ್ಕೊಳ್ಳಿ. ಆ ಲೋಟನ ಒಂದೇ ಸರ್ತಿ ಹೋಗಿ ಗೋಳಿಸ್ಬಿಡಿ. ಎಣ್ಣೆನೂ ಅಷ್ಟೇ, ನಾನು ಜಕ್ಲೀಸ್ದು ಆಯಿಲು ಯೂಸ್ ಮಾಡ್ತಾಯಿದ್ದೀನಿ. ಮೊದಲು ಈ ಕಡೆ ಇದೆಯಲ್ಲ ಅದು ತಗೊತಾ ಇದ್ದೆ ನೋಡಿ, ಇವಾಗ ಇದು ಬಂದಮೇಲೆ ಅದು ಯೂಸ್ ಮಾಡೋದೇ ಇಲ್ಲ, ಅಷ್ಟು ರುಚಿ ಇದೆ ಇದು. ಬೇಕಾದವ್ರು ತಗೊಳ್ಳಿ, ನಂಬರ್ ಕೊಟ್ಟಿರ್ತೀನಿ. ಇದೇನು ಪ್ರಮೋಷನ್ ಅಲ್ಲ, ನಾನು ಮಾಡಿ ಯೂಸ್ ಮಾಡ್ತಾಯಿದ್ರೆ ಮತ್ತೆ ಕೇಳ್ತೀರಲ್ವ, ಅದಕ್ಕೆ ಮೊದಲೇ ಹೇಳ್ಬಿಡ್ತಾಯಿದ್ದೀನಿ ನೋಡಿ. ಈ ಥರ ಎಲ್ಲ ಇಟ್ಕೋಬೇಕು. ಎರಡು ಮೂರು ಜನ ಇದ್ದರೆ ಜಾಸ್ತಿ ಇಟ್ಕೊಂಡು, ಜಾಸ್ತಿ ಅವ್ರು ಇಟ್ಕೆ ಇಟ್ಕೆ ಕೊಡ್ತಾಯಿದ್ರೆ ಒಬ್ರು ಗೋಳಿಸ್ತಾಯಿರಿ, ಫುಲ್ ಕ್ರಿಸ್ಪಿಯಾಗಿ ಬರುತ್ತೆ. ಈ ಎತ್ಬೇಳೆ ಹಾಕ್ಲಿಕ್ಕೆ ನೋಡಿ ಎಣ್ಣೆ ಫುಲ್ ಕಾಯಬೇಕು. ನಿಪ್ಪಟ್ಟು ಎಲ್ಲ ಮಾಡುವಾಗ ಮುಕ್ಕಾಲು ಕಾಯಲಿ ಅಂತ ಹೇಳ್ತೀನಲ್ವ, ಇಲ್ಲ, ಇದಕ್ಕೆ ಫುಲ್ ಕಾದ್ಮೇಲೆ ಬೇಳೆ ಬಿಡಬೇಕು. ಈ ಥರ ಒಂದು ಗುಣಿದ್ರಲ್ಲಿ ಎತ್ಕೊಂಡು ಕೈಯಲ್ಲಿ ಹಾಕಬೇಡಿ, ಸಿಡಿ ಆವಾಗ ಸಿಡಿಯುತ್ತೆ. ಈ ಬೇಳೆಯನ್ನು ನೋಡಿ ಒಂದು ತೇವ ಇಲ್ದ ಬಟ್ಟೆ ತಗೊಂಡು ಒರೆಸ್ಬಿಟ್ಟು ಹಾಕ್ಕೊಳ್ಳಿ, ಆವಾಗ ಒಂಚೂರು ಸಿಡಿಯಲ್ಲ. ಅದಕ್ಕೆ ಸಿಡಿಯುತ್ತೆ ಅಂತ ಹೇಳಿರೋದು ನೀವು, ನನಗೆ ಅರ್ಥ ಆಯಿತು. ಅದು ತೋರಿಸೋಣ ಅಂದ್ಕೊಂಡೆ, ಅದು ಮಿಸ್ ಆಗಿದೆ. ಇದು ಯಾವಾಗೋ ಮಾಡಿರೋ ವಿಡಿಯೋ ಅಲ್ವಾ, ಅದೆಲ್ಲ ಮಾಡಿಲ್ಲ ನಾನು. ಇನ್ನೊಂದು ಸರಿ ಮಾಡಿದಾಗ ಕ್ಲೀನಾಗಿ ತೋರಿಸ್ತೀನಿ. ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಒರೆಸ್ಬಿಟ್ಟು ನೀವು ಎಣ್ಣೆಗೆ ಹಾಕಿ ಸಿಡಿಯಲ್ಲ. ಈ ಥರ ಗುಣಿ ಇರೋದು ತಗೊಳ್ಳಿ, ಎಲ್ಲ ಕುದೀತಾ ಇರುತ್ತೆ ಎಣ್ಣೆಯಲ್ಲಿ, ವೆಯ್ಟಿಗೆ ನೊರೆ ನೊರೆ ಬರುತ್ತೆ. ನೊರೆ ಎಲ್ಲ ಹೋದ್ಮೇಲೆ ನೋಡಿ ಈ ಥರ ಎಲ್ಲ ಮೇಲಕ್ಕೆ ತೇಲ್ಕೊಳ್ಳುತ್ತೆ. ನಾವು ಅಷ್ಟು ಹಾಕಿದರೆ ಅದರಲ್ಲಿ ಕಾಲು ಭಾಗದಷ್ಟು ಆಗಿಬಿಡುತ್ತೆ ಗೋಳಿದ ತಕ್ಷಣ. ಇವಾಗ ನೋಡಿ ಇದರಲ್ಲಿ ಎತ್ಬಿಡಿ. ಒಂದು ಸರಿ ಫುಲ್ಲು ತೆಗಿಯೋಕ್ಕೆ ಬರುತ್ತೆ ಇಷ್ಟು, ಮತ್ತು ಸ್ವಲ್ಪ ಉಳಿದಿರೋದು ಒಂದು ಸರ್ತಿ ತೆಗೀರಿ. ನಾಲ್ಕು ಐದು ಕೆಳಗೆ ಕೂತ್ಕೊಂಡ್ಬಿಡುತ್ತೆ, ಅದು ಲಾಸ್ಟಲ್ಲಿ ತೆಗೀರಿ. ನೋಡಿ ಎಲ್ಲ ನೀಟಾಗಿ ಮಾಡ್ಕೋಬೋದು. ಎಲ್ಲ ಎಲ್ಲ ಎತ್ಕೊಂಬಿಡಿ. ಬೇಳೆ ಒಂದು ತೇವದ ಬಟ್ಟೆ, ತೇವ ಇಲ್ಲದ ಬಟ್ಟೆ ಮೇಲೆ ಹಾಕ್ಕೊಂಡು ಒರೆಸಿ, ಆಮೇಲೆ ಈ ಥರ ಒಂದು ದಬ್ಬೆ ತಗೊಂಡು ಅದರಲ್ಲಿ ಹಾಕ್ಕೊಂಡು ಬಿಡಿ. ಕೈಯಲ್ಲಂತೂ ಹಾಕ್ಬಿಡಿ, ನಿಮ್ಗೆ ಹೊಸ್ದಾಗಿ ಬಿಡೋರಾದರೆ. ನಾನು ಕೂಡ ಸುಮ್ಮನೆ ಎಗರುತ್ತೇನಕ್ಕೆ ಅಂತ ಈ ನಡುವೆ ಇದರಲ್ಲೇ ಹಾಕಿ ಬಿಡ್ತೀನಿ. ಮೊದಲಾದರೆ ಎತ್ತಿ ಎತ್ತಿ ಹಾಕ್ಬಿಡ್ತಾಯಿದ್ದೆ. ನೋಡಿ ಇನ್ನೊಂದು ಸರ್ತಿ ಎಷ್ಟಿದೆಯೋ ಒಂದು ಅರ್ಧ ಕೆ ಜಿ ಎಣ್ಣೆ ಹಾಕ್ತೀವಿ ಅನ್ನಿ, ಒಂದೂರೈವತ್ತು ಗ್ರಾಮಷ್ಟು ಬೇಳೆ ಹಾಕಿ ಗೋಳಿಸಿ. ಒಂದು ಕೆ ಜಿ ಫುಲ್ಲು ಜಾಸ್ತಿ ಬೇಳೆ ಇದ್ದರೆ ಕೆ ಜಿ ಫುಲ್ ಹಾಕ್ಕೊಳ್ಳಿ, ಜಾಸ್ತಿ ಜಾಸ್ತಿ ಹಾಕಿ ಗೋಳಿಸ್ಕೋಬೋದು. ನಾವು ಕಮ್ಮಿ ಎಣ್ಣೆಲಿ ಜಾಸ್ತಿ ಬೇಳೆ ಹಾಕಿದರೆ ಅದು ಪಲ್ಯದ ಥರ ಗೋಳೋದೇ ಇಲ್ಲ. ಈಗ ಹಾಕ್ಕೊಂಡ್ರೆ ಒಂದು ಸರಿ ಹಾಕೋದಕ್ಕೆ ಐದು ಸೆ ಐದು ನಿಮಿಷ ಬೇಕು. ನೆನ್ಪಿಟ್ಕೊಳ್ಳಿ, ಚೆನ್ನಾಗಿ ಕಲಿಸ್ತಾ ಇರಿ. ಒಂದು ನಿಮಿಷ ಬಿಡಿ, ಒಂದು ನಿಮಿಷ ಕಲಸಿ, ಪರವಾಗಿಲ್ಲ. ಫುಲ್ ಕಲಿಸ್ತಾನೇ ಇರಬೇಕು ಅಂತೇನಿಲ್ಲ.
ಎಲ್ಲ ಈ ಥರ ಮಾಡಿಕೊಂಡು ಆಮೇಲೆ ನೋಡಿ ಬೆಣ್ಣೆ ಉಂಡೆ ತೋರಿಸಿದ್ದೀನಲ್ವ, ಬೆಣ್ಣೆ ಉಂಡೆ ಕಡಲೆ ಬೀಜ ಎಲ್ಲ ಬಳಸ್ಕೊಂಡು ಉಪ್ಪು ಖಾರ ಜೀರಿಗೆ ಪುಡಿ ಇಂಗು ಕರಿಬೇವು ಹಾಕಿ ಕಲಿಸ್ಕೊಂಡು ತಿನ್ನಿ. ಎಷ್ಟು ಮಜಾ ಬರುತ್ತೆ ಅಂದರೆ ಈ ಥರ ಮಾಡೋವ್ರಿಗೆ ಗೊತ್ತು, ಮಾಡದೇ ಇರೋರು ಮಾಡಿಕೊಂಡು ಚೆನ್ನಾಗಿದೆ ಆದರೆ ನನ್ನ ತಿಳ್ಕೊಳ್ಳಿ, ಓಕೆನಾ? ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮಾಡಿಕೊಂಡು ಏನು ಅನ್ನಿಸ್ತು ಅಂತ ತಿಳಿಸಿ. ಇಲ್ಲಿ ನೋಡಿ ಮಾಗಡಿ ರೋಡಲ್ಲಿ ಇನ್ನೂರ ನಲ್ವತ್ತಿಗೆ ಇಸ್ಕಿರೋ ಬೇಳೆನೂ ಸಿಗ್ತಾಯಿದೆಯಂತೆ, ಹಿತಕ್ಕೆ ಬೇಳೆ. ನಾನು ಒಂದು ಸರ್ತಿ ಮುನ್ನೂರು ರೂಪಾಯಿ ಕೊಟ್ಟು ತರಿಸಿದ್ದೆ, ಇನ್ನೂರ ನಲ್ವತ್ತಕ್ಕೆ ಸಿಕ್ಕಿದರೆ ಫ್ರೆಶ್ ಆಗಿ ಸಿಗುತ್ತಂತೆ. ಅದು ಬೇರೆ ನನಗೆಲ್ಲೂ ಏನೂ ಅಡ್ರೆಸ್ ಗೊತ್ತಿಲ್ಲ, ಒಬ್ಬ ಆಯಮ್ಮ ತಂದು ಇಟ್ಕೊಂಡಿರ್ತಾರಂತೆ ಫ್ರೆಶ್ಶಾಗಿ. ಬೆಳಗ್ಗೆ ಏಳುವರೆ ಎಂಟರಿಂದ ಒಂದು ಒಂದೂವರೆ ಅವರ್ಗೆ ಮುಗಿಯೋಗುತ್ತಂತೆ, ಅಂದರೆ ಮಧ್ಯಾಹ್ನ ಅಲ್ಲ, ಆಯಮ್ಮನ ಇಟ್ಟ ತಕ್ಷಣ ಖಾಲಿ ಆಗೋಗುತ್ತಂತೆ. ನೋಡಿಕೊಂಡು ಹೋಗಿ ತಗೊಳ್ಳಿ. ಮಿಕ್ಸ್ ಮಾಡಿದ ಮೇಲೆ ನೋಡಿ ಎಲ್ಲ ತೊಗೊಂಡು ಬಾಯಿಗೆ ಹಾಕಬೇಕು. ಆ ಬೆಣ್ಣೆ ಉಂಡೆದು ಕರುಮ್ ಕುರುಮು ಎಲ್ಲ ಕರುಮ್ ಕುರುಮೆ ಬಿಡಿ, ಆ ಬೆಣ್ಣೆ ಉಂಡೆ ಆಗಿದ ತಕ್ಷಣ ಅದ್ರ ಟೇಸ್ಟ್ ಬರುತ್ತೆ ನೋಡಬೇಕು, ಅಷ್ಟು ಚೆನ್ನಾಗಿರುತ್ತೆ. ಹಿತಕ್ಕೆ ಬೇಳೆ ಘಮನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ.